Hi friends, ತುಂಬಾ ವರ್ಷಗಳ ನಂತರ ಕ್ರಿಕೆಟ್ ಆಡ್ತಾ ಇದ್ದೀವಿ ಹುಡುಗರೆಲ್ಲ ಸೇರಿ. ಒಂದು 7-8 ವರ್ಷ ಆಗಿತ್ತು ಕ್ರಿಕೆಟ್ ಆಡಿ, ಎಲ್ಲ ಆಡ್ತಾ ಇದ್ದೀವಿ. ನೋಡಪ್ಪ ಮಗು, ಎಲ್ರೋ ಹೊಡೀರೋ, ಬರ್ತಾ ಇಲ್ಲ ಬಾಲು. ಬರ್ಲಿ ಬರ್ಲಿ ಒಂದ್ ಬಾಲ್. ಫುಲ್ ಜೋರ್. ಏನು ಗ್ರೌಂಡ್ ಗಿಂಡ್ ಏನು ಕ್ಲೀನ್ ಮಾಡಿಲ್ಲ, ಸುಮ್ಮನೆ ಆಡ್ತಾ ಇದೀವಿ ಪಾಳೆ ಬಿದ್ದಿರೋ ಹೊಲದಲ್ಲಿ ಅಷ್ಟೇ. ಅವಾಗಿಂದ ಕಾಯ್ತಿದ್ದೀವಿ, ಒಂದು ಬಾಲ್ ಹೊಡಿಲಿಲ್ಲ ನಮ್ಮ ಹುಡುಗರು. ಹೊಡೀರಾ ಹೊಡೀರಾ. ನಮ್ಮ ಹುಡುಗರು ಇಲ್ಲಿ ಕೀಪಿಂಗ್ ಆಗಿ ಹಿಂದಗಡೆ ಕಿತ್ತಾಡ್ತಾವ್ರೆ ಎಲ್ಲ ನೋಡಿ ಇಲ್ಲಿ ಹೆಂಗ್ ಕಿತ್ತಾಡ್ತಾರೆ ಅಂತ. ಕೀಪಿಂಗ್ ಆಗೋಕು ಕಿತ್ತಾಡ್ತಾರಪ್ಪ ನಮ್ಮ ಹುಡುಗರು. ಏನೋ ನೋಡಿ ಇಲ್ಲಿ ಬೌಲಿಂಗ್ ಮಾಡಿ ಮಾಡಿ ಸುಸ್ತಾಗಿ ಕುತ್ಕೊಬಿಡೋಣ ಕೆಳಗೆ. ಅಯ್ಯೋ ನನಗೆ ಹೊಡಿತೀರಲ್ವಾ, ವಿಡಿಯೋ ಮಾಡ್ತಿದ್ರೆ ನಮಗೆ ಹೊಡಿತಾರೆ ನೋಡಪ್ಪ ಹೇಗೆ ಇದೆ ಕತೆ. Six. Okay, thank you.